ಶ್ರೀ ವರಸಿದ್ಧಿ ವಿನಾಯಕ ಪ್ರೌಢಶಾಲೆ ನಂಗಲಿ. ಎರಡು ಸಾವಿರದ ಮೂರರಿಂದ ಎರಡು ಸಾವಿರದ ನಾಲ್ಕನೇ ಸಾಲಿನ ಹಳೆ ವಿದ್ಯಾರ್ಥಿಗಳಿಂದ ಗುರುವಂದನ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮಿಲನ ಕಾರ್ಯಕ್ರಮ.
ಎಲ್ರಿಗೂ ನಮಸ್ಕಾರ. ಆ, ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ನಾನು ಆ, ಶಿಕ್ಷಣ ಇಲಾಖೆಯಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀನಿ ಒಬ್ಬ ಶಿಕ್ಷಕನಾಗಿ. ಒಬ್ಬ ಶಿಕ್ಷಕನಾಗಿ ನನಗೆ ವಿದ್ಯೆ ಕಲಿಸಿದಂತಹ ಗುರುಗಳಿಗೆ ಇವತ್ತು ಗುರುವಂದನಾ ಕಾರ್ಯಕ್ರಮ ಮತ್ತು ಸ್ನೇಹ ಸಮ್ಮೇಳನವನ್ನು ಹಮ್ಮಿಕೊಂಡಿದ್ದೀವಿ. ಅದು ತುಂಬಾ ಸಂತೋಷವನ್ನು ನೀಡುವಂತಹ ವಿಷಯವಾಗಿದೆ. ಹಾಗೆ ಸ್ನೇಹ ಸಮ್ಮೇಳನ ಅಂತ ಸುಮಾರು ಇಪ್ಪತ್ತೊಂದು ವರ್ಷಗಳ ನಂತರ ನಾವು ಇಲ್ಲಿ ಎಲ್ಲ ಸ್ನೇಹಿತರು ಸೇರಿ ಆ, ನಮ್ಮ ಗುರುಗಳಿಗೆ ಒಂದು ಸನ್ಮಾನ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೊಂದು ಪರಂಪರೆ. ಅನೇಕ ಆ, ಸಾವಿರಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಗುರುಗಳಿಗೆ ಆ, ಅತ್ಯಂತ ಗುರುಬ್ರಹ್ಮ, ಗುರು ವಿಷ್ಣು, ಗುರುದೇವ ಮಹೇಶ್ವರ, ಆ ಮೂರು ತ್ರಿಮೂರ್ತಿಗಳ ನಂತರ ಸ್ಥಾನವನ್ನು ಗುರುಗಳು ಕೊಟ್ಟಿದ್ದೀವಿ. ಅಂತಹ ಗುರುಗಳನ್ನ ನಾವೆಲ್ಲರೂ ಗೌರವಿಸುವಂತಹ ಈ ಕಾರ್ಯಕ್ರಮವನ್ನ ಇವತ್ತು ನಮ್ಮೆಲ್ಲ ಸ್ನೇಹಿತರು ಸೇರಿ ಆಯೋಜನೆ ಮಾಡಿ ಅದನ್ನು ಯಶಸ್ವಿಗೊಳಿಸಿದ್ದಾರೆ. ಈ ಪರಂಪರೆ ಹೀಗೆ ಮುಂದುವರಿಯಲಿ ಅಂತೇಳಿ ಆ, ಕೇಳ್ಕೊಳ್ತೇವೆ.
ಮತ್ತು ಕಿರಿಯ ಕಾಲೇಜಿನಲ್ಲಿ ವ್ಯಾಸಂಗ ಮಾಡಿದಂತ ವಿದ್ಯಾರ್ಥಿಗಳು, ಎರಡ್ ಸಾವಿರದ ಮೂರು ಮತ್ತು ಎರಡ್ ಸಾವಿರದ ನಾಲ್ಕನೇ ಸಾಲಿನ ವಿದ್ಯಾರ್ಥಿಗಳು ಏನು ತಮ್ಮ ಶಿಕ್ಷಕರನ್ನು, ಗುರುಗಳನ್ನು ಅಭಿನಂದಿಸಬೇಕು ಅಂತ ಹೇಳ್ಬಿಟ್ಟು ಏನು ಈ ಪುಟ್ಟ ಕಾರ್ಯಕ್ರಮವನ್ನ ನೀವು ಹಮ್ಮಿಕೊಂಡಿದ್ದೀರೋ, ನಿಮ್ಮೆಲ್ರಿಗೂ ಅಭಿನಂದನೆಗಳು ತಿಳಿಸ್ತಾ, ಯಾಕಂತ ಹೇಳಿದ್ರೆ ಈ ಕಾರ್ಯಕ್ರಮದಲ್ಲಿ ಮಾತಾಡಬಾರ್ದು ಅಂತ ನಾನು ಅಂದ್ಕೊಂಡಿದ್ದೆ. ಒಂದು ಸಭಾ ಮರ್ಯಾದೆಯಿಂದ ಮಾತಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ನನ್ನನ್ನ ಕೇಳಿದ್ದಕ್ಕೆ ನಾನು ಒಂದೆರಡು ಮಾತುಗಳನ್ನ ಮಾತಾಡೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ, ಇವಾಗ ಯಾರು ಎರಡ್ ಸಾವಿರದ ಮೂರು ಮತ್ತು ಎರಡ್ ಸಾವಿರದ ನಾಲ್ಕು ಬ್ಯಾಚಲ್ಲಿ ಬಂದಿದ್ದಾರೋ, ನಿಮ್ಮ ಬ್ಯಾಚ್ಗಳಲ್ಲಿ ಯಾರ್ಯಾರು ವ್ಯಾಸಂಗ ಮಾಡಿದಾರೋ ಅವರೆಲ್ಲ ಕೂಡ ನಿಜವಾಗ್ಲೂ ಹೇಳ್ತೀನಿ, ತುಂಬಾ ಪುಣ್ಯವಂತ ವಿದ್ಯಾರ್ಥಿಗಳು ಅಂತಾನೆ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ, ನಮ್ಮ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಯು ಸಾವಿರದ ಒಂಬೈನೂರ ಅರವತ್ತೆರಡನೇ ಇಸ್ವಿಯಲ್ಲಿ ಪ್ರಾರಂಭವಾಗಿ ಸತತವಾಗಿ ಅರವತ್ಮೂರು ಅರವತ್ನಾಲ್ಕು ವರ್ಷಗಳಿಂದ ಈ ಭಾಗದಲ್ಲಿ ಎಷ್ಟೋ ಒಂದು ಐವತ್ತು ಸಾವಿರ ಜನಗಳಿಗೆ ವಿದ್ಯಾರ್ಜನೆ ಮಾಡಿದಂತ ಒಂದು ಉನ್ನತವಾದ ವಿದ್ಯಾಸಂಸ್ಥೆ ನಮ್ದಾಗಿದೆ. ಆ ಉನ್ನತವಾದ ವಿದ್ಯಾಸಂಸ್ಥೆಯಲ್ಲಿ ನೀವೆಲ್ಲ ವ್ಯಾಸಂಗ ಮಾಡಿದ್ದೀರಿ, ಎಲ್ಲ ಕೂಡ ಉನ್ನತ ಸ್ಥಾನಕ್ಕೆ ಏರಿದ್ದೀರಿ. ಇವತ್ತೇನು ನಿಮ್ಗಳಿಗೆ ಇಲ್ಲೆಲ್ಲ ಕೂಡ ನಿಮ್ಮ ವೈಯಕ್ತಿಕವಾದ ಕಾರುಗಳನ್ನೇನು ಪರ್ಚೇಸ್ ಮಾಡ್ಕೊಂಡು ಬಂದಿದ್ದೀರೋ, ಮನೆಗಳು ಕಟ್ಕೊಂಡಿದ್ದೀರೋ, ಶೈಕ್ಷಣಿಕವಾಗಿ ಮತ್ತೆ ಆರ್ಥಿಕವಾಗಿ ನೀವೇನೇನು ಡೆವಲಪ್ ಆಗಿದ್ದೀರೋ ಅದೆಲ್ಲ ಕೂಡ ಈ ಶಾಲೆಯ ಇಂದ ನೀವು ಕಲ್ತಿರ್ತಕ್ಕಂಥ ಒಂದು ವಿದ್ಯೆಯಿಂದ ಅಂತ ಬಂದಿರ್ತಕ್ಕಂಥ ಕೊಡುಗೆಗಳಂತ ಅಂತ ನಾನಂತೂ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ, ಎರಡು ಸಾವಿರದ ಐದರವರೆಗೂ ಏನಾಯ್ತು ಅಂತ ಹೇಳಿದ್ರೆ, ನಮ್ಮ ಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಲ್ಲಿ, ಮೊದಲು ಎಂಬತ್ನಾಲ್ಕು ಎಂಬತ್ತೈದನೇ ಇಸ್ವಿಗೆಲ್ಲ ಕೂಡ ನಾವು ಮುಳುಬಾಗಿಲ್ಗೆ ಎಸ್ ಎಸ್ ಎಲ್ ಸಿ ಬರೀಬೇಕಾದಂಥ ಸಂದರ್ಭಗಳಿತ್ತು. ಇಲ್ಲಿ ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಲ್ಲಿ ನಮ್ಮ ಶಾಲೆಯಲ್ಲೇ ಒಂದು S S L C centre ಅನ್ನ ಮಾಡಿ, ಆ ಸೆಂಟರ್ ಅಲ್ಲಿ ಆದಾಗ ಒಂದು ಎಸ್ ಎಲ್ ಸಿ ಪಾಸ್ ಆಗಿರುವಂತವ್ರು, ಅವಾಗ ಪಿ ಯು ಸಿ ಪಾಸ್ ಆದವ್ರಿಗೆ ಟಿ ಸಿ ಎಚ್ ಏನು ಪಿ ಯು ಸಿ ಪಾಸ್ ಆಗ್ಬೇಕಾಗಿರ್ಲಿಲ್ಲ, ಎಸ್ ಎಲ್ ಸಿ ಪಾಸ್ ಆದವ್ರಿಗೆಲ್ಲ ಟಿ ಸಿ ಎಚ್ ಬಂತು. ಉತ್ತಮವಾದಂತ ಒಂದು ಫಲಿತಾಂಶ ಬಂತು ಎಂಬತ್ತೈದು ಎಂಬತ್ತಾರರಲ್ಲಿ. ಆವಾಗಿಂದ ಶುಕ್ರದಶೆ ಸ್ಟಾರ್ಟ್ ಆಗಿ ಎರಡ್ ಸಾವಿರದ ಇಪ್ಪತ್ತೈದು ಎರಡ್ ಸಾವಿರದ ಐದು ಆರವರೆಗೂ ತುಂಬಾ ಚೆನ್ನಾಗಿ ನಡೆದಿದೆ ಅಂತ ಹೇಳ್ಬಿಟ್ಟು ನಾನು ಆವಾಗ ಅವಾಗ ನಾನು ಸ್ಟಾಟಿಸ್ಟಿಕ್ಸ್ ನೋಡ್ತಾ ಇರ್ತೀನಿ. ಯಾಕಂತ ಹೇಳಿದ್ರೆ, ಎಂಬತ್ತೈದನೇ ಇಸ್ವಿಯಲ್ಲಿ ಲಕ್ಷ್ಮಯ್ಯ ಸರ್ ಏನ್ ಪ್ರೆಸಿಡೆಂಟ್ ಆಗಿದ್ರು, ಅವರು ಶ್ರಮ ಪಟ್ಟು ಒಂದು ಎಸ್ ಎಲ್ ಸಿ ಸೆಂಟರ್ನ ಇಲ್ಲಿ ತಂದ್ರು. ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು, ನೀವೆಲ್ಲ ಸ್ವಲ್ಪ ಮರ್ತಿರ್ತೀರಾ. ಎಂಬತ್ತೈದು ಎಂಬತ್ತಾರನೇ ಇಸ್ವಿಯಿಂದ ಒಂದು ಸತತವಾಗಿ ಒಂದು ಇಪ್ಪತ್ತು ವರ್ಷಗಳು ನಮ್ಮ ಶಾಲೆ ಏನಿದೆಯೋ, ಇದು ಮುಳಬಾಗಲ್ ತಾಲೂಕಲ್ಲೇ ಅತ್ಯುತ್ತಮವಾದಂಥ ಶಾಲೆ. ಫಲಿತಾಂಶದಲ್ಲಾಗಿರ್ಬೋದು, ಕ್ವಾಲಿಟಿಯಲ್ಲಾಗಿರ್ಬೋದು, ತುಂಬಾ ಅಚ್ಚುಕಟ್ಟಾಗಿ ನಡ್ಕೊಂಡಂತ ಬಂದಂತಹ ಶಾಲೆ. ಮುನಿಯಪ್ಪ ಇದು ಲಕ್ಷ್ಮಯ್ಯನವರು ಒಂದು ಎಸ್ ಎಲ್ ಸಿ ಸೆಂಟರ್ ತಂದಿದ್ದ ಪ್ರತಿಫಲ ಏನು ಅಂತ ಹೇಳಿದ್ರೆ, ನನ್ಗೆ ಆವಾಗ ಆವಾಗ ಒಂದೊಂದು ಎಸ್ ಎಲ್ ಸಿ ಬ್ಯಾಚ್ ಅವ್ರು ಬರ್ತಾ ಇರ್ತಾರೆ. ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನ ಬ್ಯಾಚ್ ಅವರು ನನ್ಗೊಂದು ವಿಷಯ ಹೇಳಿದ್ರು, ಸರ್ ನಾವೊಂದು ಎರಡ್ ಸಾವಿರದ ತೊಂಬತ್ಮೂರು ತೊಂಬತ್ನಾಲ್ಕನೇ ಸಾಲಿನಲ್ಲಿ ಇನ್ನೂರೈದು ಜನ ಮಕ್ಕಳಿದ್ವಿ, ಎಸ್ ಎಲ್ ಸಿ ಮಕ್ಕಳು. ಇದರಲ್ಲಿ ನೂರಿಪ್ಪತ್ತು ಜನ ಸರ್ಕಾರಿ ನೌಕರಿನ ನಾವು ಗಿಟ್ಸ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಈ ಶಾಲೆ ಯಾವ ರೀತಿ ಆ ಮಕ್ಕಳಲ್ಲಿ ವಿದ್ಯಾಭ್ಯಾಸ ನೀಡಿದೆ ಅಂತಕ್ಕಂಥದ್ದಕ್ಕೆ ಒಂದು ಉದಾಹರಣೆ ಅಂತ ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ, ಈ ಇಪ್ಪತ್ತು ವರ್ಷಗಳಲ್ಲಿ ನೀವೇನು ವಿದ್ಯಾಭ್ಯಾಸ ಮಾಡಿದ್ರು, ಇಲ್ಲಿ ಇಂಗ್ಲಿಷ್ ಮೀಡಿಯಂ ಶಾಲೆ ಇತ್ತವಾಗ, ಕಾರಣಾಂತರಗಳಿಂದ ಇಂಗ್ಲಿಷ್ ಮೀಡಿಯಂ ಶಾಲೆ ಇಲ್ಲ. ಆ ಇಪ್ಪತ್ತು ವರ್ಷಗಳಲ್ಲಿ ನೀವೇನು ವಿದ್ಯಾಭ್ಯಾಸ ಮಾಡಿದ್ರು ಅವರೆಲ್ಲರೂ ಕೂಡ ಒಂದು ಪರ್ವಕಾಲ ಅಂತ ಹೇಳ್ಬೇಕು. ಯಾಕಂತ ಹೇಳಿದ್ರೆ, ಅರವತ್ತೆರಡನೇ ಇಸ್ವಿಯಲ್ಲಿ ಮೂವತ್ತೆಂಟು ಜನ ವಿದ್ಯಾರ್ಥಿಗಳಿದ್ದಂತಹ ಶಾಲೆ ಎರಡು ಸಾವಿರನ ಇಸ್ವಿ ಬಂದಾಗ ಒಂಬೈನೂರ ಐವತ್ತೆಂಟು ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ವ್ಯಾಸಂಗ ಮಾಡಿದ್ರು. ಎರಡ್ ಸಾವಿರದ ಆದ್ಮೇಲೆ ನೀವು ಎರಡ್ ಸಾವಿರದ ಮೂರು ಮತ್ತು ನಾಲ್ಕನೇ ಬ್ಯಾಚು. ಅಲ್ಲೂ ಕೂಡ ನಾನು ಇವಾಗ ಕೇಳ್ಪಟ್ಟೆ, ನಿಮ್ಮನ್ನೆಲ್ಲ ಕೂಡ ನೀವೇ ನೀವು ಪರಿಚಯ ಮಾಡ್ಕೊಳ್ಬೇಕಾದ್ರೆ ಸರ್ ನಂದು ಜಿ ಸೆಕ್ಷನ್ ಅಂತ ಯಾರೋ ಹೇಳಿದ್ರು. ಜಿ ಸೆಕ್ಷನ್ ಇತ್ತೋ ಇಲ್ವೋ ಗೊತ್ತಿಲ್ಲ, ನಾನಂತೂ ಭಾವಿಸ್ತೀನಿ ಒಂದು ಆರು ಸೆಕ್ಷನ್ಗಳಿತ್ತು, ಎಫ್ ಸೆಕ್ಷನ್ ವರ್ಗೂ ಇತ್ತು ಅಂತ ಹೇಳ್ಬಿಟ್ಟು. ಎಫ್ ಅದು ಜಿ ಅಂತ ಯಾರೋ ಹೇಳಿದ್ರು, ಅದು ನನ್ಗೆ ಪಿ ಅಂತಿದ್ದು ಜಿ ಅಂತ ಕೇಳಿಸ್ಬಿಡ್ತೋ ಏನೋ ಗೊತ್ತಿಲ್ಲ. ಈ ಸೆಕ್ಷನ್ ವರ್ಗೂ ಇರ್ಬೇಕು ಅಂತ ಹೇಳಿದ್ರು ಅಂದ್ರೆ ಒಂದು ಸೆಕ್ಷನ್ಗೆ ಅರವತ್ತು ಜನ ಅಂತ ಹೇಳಿದ್ರು ಕೂಡ ಎಸ್ ಎಲ್ ಸಿ ಮಕ್ಕಳು ಮಾತ್ರನೇ ಇನ್ನೂರ ನಲ್ವತ್ತು ಜನ ಇದ್ರು ಅಂತ ನಾನಂತೂ ಭಾವಿಸ್ತೀನಿ. ಯಾಕಂತ ಹೇಳಿದ್ರೆ ನೀವು ತಿಪ್ಪದೊಡ್ಡಿಯಿಂದ ಬಂದಿದ್ರಿ, ನಗವಾರದಿಂದ ಬಂದಿದ್ದೀರಿ, ಮತ್ತೆ ಕಪ್ಪಲಮಡುಗುಯಿಂದ ಬಂದಿದ್ರಿ ಅಂತ ಹೇಳ್ಬಿಟ್ಟು ಎಲ್ಲ ಕೂಡ ತಮ್ಮನ್ನು ತಮ್ಮನ್ನು ಪರಿಚಯ ಮಾಡ್ಕೊಂಡ್ರು. ಈ ಎಲ್ಲಾ ಭಾಗಗಳಲ್ಲೂ ಹೈಸ್ಕೂಲ್ ಆಗಿರೋದ್ರಿಂದ ನಮ್ಮ ವರಸಿದ್ಧಿ ವಿನಾಯಕ ಪ್ರೌಢಶಾಲೆಯಲ್ಲಿ ತಂದೆ.